ಹೇಗೆ ಪ್ರಮೋಷನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಜನರಿಗೆ ರೀಚ್ ಮಾಡೋ ನಿಟ್ಟಿನಲ್ಲಿ ವಿಭಿನ್ನವಾಗಿ ಹೇಗೆ ತಯಾರು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಪ್ರಮೋಷನ್ಗೆ?
ಪ್ರಮೋಷನ್ಸ್ ಒಂದು ಕನ್ವೆನ್ಷನಲ್ ಇವಾಗ ಚಾನೆಲ್ಸ್ ಇರ್ಬೋದು, ಮೀಡಿಯಾ ಇರ್ಬೋದು, ಕಂಪ್ಲೀಟ್ ನ್ಯೂಸ್ ಪೇಪರ್ ಇರ್ಬೋದು, ಬಸ್ಸು, ಆಟೋ, ಎಲ್ಲೆಲ್ಲಿ ಹೋಗಬೇಕು ಮ್ಯಾಕ್ಸಿಮಮ್ ಹೋರ್ಡಿಂಗ್ಸು ಎಲ್ಲ ಕಡೆ ಪುಷ್ ಮಾಡ್ತಾ ಇದ್ದೀವಿ. ಅನ್ಕನ್ವೆನ್ಷನಲ್ ಅಂತ ಬರೋದಾದರೆ ನನಗೆ ಒಂದೇ ನಾನು ಆ್ಯಡ್ ಮಾಡೋಕ್ಕೆ ಹೋಗಿರೋದು, ನಿಮಗೆ ಪೋಸ್ಟಲ್ಲಿ #IAmGod ಹೇಗಿದೆ ಅಂತ ಇನ್ಕ್ಲೂಡ್ ಮಾಡಿಬಿಟ್ಟಿದ್ದೀನಿ. ಅದನ್ನ ಯಾರಿಗಾರು ನೋಡಿದ್ರೆ ಇವನೇನು ಸಿನಿಮಾ ಪೋಸ್ಟ್ ಹಾಕ್ಬಿಟ್ಟು ಅವನೇ ಹೇಗಿದೆ ಅಂತ ಕೇಳ್ತೀಯನಲ್ಲ ಅಂತ ಅನ್ನಿಸ್ಬೋದು. ಅದು ನಾನು ಕೇಳ್ತಿರೋದಲ್ಲ, ನಿಮಗೆ ಆಡಿಯನ್ಸಿಗೆ ಕೇಳಿ ಅಂತ ನಾನು ಹೇಳ್ತಾ ಇರೋದು. ಸೊ ಅದು ಒಂದು ಪಾಯಿಂಟ್ ನನಗೆ ತುಂಬ ಬೇಕೇ ಬೇಕು ಅನ್ನಿಸ್ತು. ಯಾಕಂದರೆ ಇವಾಗ ಸಿನಿಮಾ ಬಂದಿದೆ, ಯಾರು ಅದ್ರ ಬಗ್ಗೆ ಕೇಳ್ತಾನೆ ಇಲ್ಲ ಆ ಸಿನಿಮಾ ಹೇಗಿದೆ ಅಂತ ಅಂದರೆ. ಅದು ಎಷ್ಟೇ ಚೆನ್ನಾಗಿದ್ರು ಸ್ಟಾರ್ಗಳ ಸಿನಿಮಾ ಆದರೆ ಜನ ಅದು ಕಾನ್ವರ್ಸೇಷನ್ ಟಾಕ್ ಶುರು ಆಗ್ಬಿಡುತ್ತೆ, ಹೇಗಿದೆಯೋ ಹೇಗಿದೆಯೋ ಸಿನಿಮಾ ಅಂತ ರಿಲೀಸ್ ಡೇಯಿಂದ. ಹೊಸಬ್ರು ಸಿನಿಮಾ ಗೊತ್ತಾಗಲ್ಲ ಜಾಸ್ತಿ. ಸೊ ಅದೊಂದು ಕ್ವೆಶ್ಚನ್ ರೇಸ್ ಮಾಡಲಿ ಅನ್ನೋದಕ್ಕೋಸ್ಕರ ಅದನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾಯಿನಿ. ಅದು ಬಿಟ್ಟು ನನಗೆ ಇವಾಗ ಮಾಸ್ಕ್ ಹೇಗಿದ್ರು ನಮ್ಮದ್ರಲ್ಲಿ ಮಾಸ್ಕ್ಗಳಿದೆ, ಸೊ ಆ ಮಾಸ್ಕ್ಸ್ನ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡಿಸ್ಕೊಳ್ಳೋಣ ಅಂತ ಒಂದಷ್ಟು ಏನೇನು ಐಡಿಯಾಸ್ ಬರುತ್ತೆ ಎಲ್ಲ ಪುಷ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ. Because ನಮಗೂ ಗೊತ್ತು ಜನನ ರೀಚ್ ಮಾಡಿಸೋದು, ಸ್ಪೆಷಲಿ ನೀವು ಅವ್ರನ್ನ ನಿಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಂಬಿಸಿ ಒಳಗೆ ಕರ್ಕೊಂಬರೋದು ತುಂಬ ಕಷ್ಟ. ಸೊ ಆ ನಂಬಿಕೆ ಬರಬೇಕು ಅಂದರೆ ಅವ್ರಿಗೆ ಯಾರು ಅವ್ರಿಗೆ ಗೊತ್ತಿರೋರೇ ಹೇಳಬೇಕು. ಸೊ ಆ ಗೊತ್ತಿರೋರನ್ನ ಕೇಳಿ ತಿಳ್ಕೊಳ್ಳಿ ಅನ್ನೋದೊಂದಕ್ಕೆ ಅದು ಹೇಗಿದೆ ಅಂತ ಹಾಕಿದ್ದೀನಿ ಅಲ್ಲಿ.
ಉಪ್ಪಿ ಸರ್ ಈ ತುಣುಕೆಲ್ಲ ನೋಡಿದಾಗ, ಹಾಡೆಲ್ಲ ನೋಡಿ ಅವ್ರ ರಿಯಾಕ್ಷನ್ ಹೇಗಿತ್ತು, ಏನೇನು ಮಾತಾಡಿದ್ರು, ಇನ್ಸೈಡ್ ಅಂತ ಒಂದಷ್ಟು ವಿಚಾರಗಳು ಚರ್ಚೆಗಳಾಗಿರ್ತವೆ, ಹೇಳ್ಕೋಬಹುದಾ ಅಂತ ಹೇಳಿ, ಈ ಸಿನಿಮಾ ಬಗ್ಗೆ ಅವ್ರಿಗಿರುವಂಥ ಎಕ್ಸ್ಪೆಕ್ಟೇಷನ್ ಏನು ಅಂತ ಹೇಳಿ.
ಉಪ್ಪಿ ಸರ್ಗೆ ಸಾಂಗ್ ಎಲ್ಲ ನೋಡಿದ್ರು, ಟ್ರೈಲರ್ ಸಾಂಗ್ ನೋಡಿದ್ರು, ಟ್ರೈಲರ್ ಅವರು ಲಾಂಚ್ ಮಾಡಿದಾಗಲೇ ನೋಡಿದ್ದು ಕಂಪ್ಲೀಟಾಗಿ. ಸಾಂಗ್ ನೋಡಿದಾಗ ಅವ್ರು ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಕಣ್ರಿ. ನಾನು ಅವ್ರಿಗೂ ಹೇಳಿದೆ, ಸರ್ ನಾನು ಡೈರೆಕ್ಟ್ ಮಾಡಬೇಕು ಅಂತ ಇರಲಿಲ್ಲ ಹಿಂಗೆ, ಬಟ್ ಮಾಡಬೇಕಾಯ್ತು ಅಂತ. ಸೊ ಅವರು ಇಲ್ಲ ನೀವು ಮಾಡಿದ್ದೆ ಒಳ್ಳೇದಾಯಿತು ಅನ್ಸುತ್ತೆ ನೋಡಿ, ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳಿದ್ರು. ಅವರು ಖುಷಿಪಟ್ಟರು. ಆಮೇಲೆ ಟ್ರೈಲರ್ ಲಾಂಚಿಗೆ ಬಂದು ಟ್ರೈಲರ್ ನೋಡಿದಾಗ್ಲೂ ಅವರು ನಿನ್ನೆ ಮತ್ತೆ ಮಾತಾಡಿದೆ ಅವ್ರ ಹತ್ರ ಫೋನ್ ಮಾಡಿ ಅವಾಗ ಅವ್ರು ಹೇಳ್ತಾ ಇದ್ರು, ಇಲ್ಲ ರೀ ಟ್ರೈಲರ್ನೆಲ್ಲ ನೋಡಿ ನನಗೆ ಒಂದು ಕಾನ್ಫಿಡೆನ್ಸ್ ಬಂದಿದೆ, ಆಮೇಲೆ ನೋಡಬೇಕು ಅಂತಲೂ ಅನ್ನಿಸ್ತಾ ಇದೆ ನನಗೆ. ಸೊ ಯಾವಾಗ ಪ್ರೀಮಿಯರ್ ಹೇಳಿ ನಾನು ಬರ್ತೀನಿ ಅಂತ. ಅವ್ರ ದೊಡ್ಡ ಗುಣ, ಅವರೇ ನಾನು ಪ್ರೀಮಿಯರ್ ಹೇಳಿ ಯಾವಾಗ ಬರ್ತೀನಿ, ನಾನು ಇನ್ವೈಟ್ ಮಾಡಿದ್ದೀನಿ ಮುಂಚೆ, ಬಟ್ ಶೂಟ್ ಇರುತ್ತೆ, ಹೊರಗಡೆ ಇರ್ತೀನಿ, ನೋಡೋಣ ಯಾವಾಗ ಬರ್ತೀನಿ ಅಂತ ಹೇಳಿದ್ರು. ಇವಾಗ ಇಲ್ಲ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೀನಿ ನಾನು 5th, ನಿಮ್ಮ ಸಿನಿಮಾ ನೋಡ್ತೀನಿ, ಪ್ರೀಮಿಯರ್ ಯಾವಾಗ ಅಂತ ಹೇಳಿ ಅಂತ ಹೇಳಿದ್ರು. ಸೊ ಅದೇ ಒಂದು ಖುಷಿ ಕೊಡುತ್ತೆ ಅವ್ರಿಗೆ, ಏನೋ ಒಂದು ಕಾನ್ಫಿಡೆನ್ಸ್ ಇದೆ ನಮ್ಮ ಮೇಲೆ ಅಂದಾಗ ಅದು ಬೇರೆ ಥರ ಫೀಲು. ಬಟ್ ಅದನ್ನು ಉಳಿಸ್ಕೊಂಡಿದ್ದೀನಾ ಇಲ್ವಾ ಅಂತ ನೀವು 7ನೇ ತಾರೀಕೆ ನೋಡಬೇಕು.
ಯಾಕೆ ನಿಮಗೆ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅಂದರೆ ತುಂಬ ಇಷ್ಟ? ಅವರ ಗುಣಗಳು ಯಾಕೆ ಇಷ್ಟ ಆದವು, ಅವ್ರ ಸಿನಿಮಾಗಳು ಯಾಕೆ ಇಷ್ಟ ಆದವು, ಅವ್ರದ್ದು ಯಾವ್ದಾದ್ರು ಡೈಲಾಗ್ ಏನಾದ್ರು ಹೇಳಬಹುದಾ ಅಂತ ಹೇಳಿ.
ಅವ್ರ ಡೈಲಾಗ್ನ ನಾನು ಹೇಳಿ ಅದಕ್ಕೆ ತೂಕ ತುಂಬೋಕ್ಕಾಗಲ್ಲ. ಬಟ್ ಏನಕ್ಕೆ ಅಭಿಮಾನಿ ಖಂಡಿತ.
ಅಭಿಮಾನಿಯಾಗಿ.
ಯಾಕಂದರೆ ನಮಗೆ ಆ ಚಿಕ್ಕ ವಯಸ್ಸಿನಲ್ಲಿ ನಿಮಗೆ ಒಬ್ಬರು ಯಾರೋ ಬಂದು ಇವರೆಲ್ಲ ಇಷ್ಟು ಏನೋ ಒಂದು ರೂಲ್ಸ್ ಸೆಟ್ ಮಾಡ್ಕೊಂಡು ಏನೋ ಮಾಡೋಕೆ ಹೋಗ್ತಿದ್ದಾರೆ, ಆ್ಯಂಡ್ ಅವ್ರೇನೋ ಬಂದು ಅದನ್ನು ಬ್ರೇಕ್ ಮಾಡಿ ಏನೋ ಹೇಳ್ತಾ ಇದ್ದಾರೆ, ಆ್ಯಂಡ್ ಅದ್ರಲ್ಲಿ ತುಂಬ ವಿಷಯ ಇದೆ, ಅದು ನಿಜ ಅವ್ರು ಹೇಳ್ತಿರೋದು, ಅದನ್ನು ಯಾರೋ ಹೇಳೋಕ್ಕೂ ಹೆದರ್ತಿದ್ದಾರೆ. ಅಂಥ ವಿಷಯಗಳು ಅವ್ರು ಮಾತಾಡಿದಾಗ ನಿಮಗೆ ಅದು ಗೊತ್ತಿಲ್ದಂಗೆ ಅಭಿಮಾನ ಬಂದ್ಬಿಡುತ್ತೆ. ನನಗೂ ಅವಾಗ ಅದೇ ಆಗಿದ್ದು ಅನ್ಸುತ್ತೆ, ಏನು ಇವ್ರು ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಆ್ಯಂಡ್ ಎಲ್ಲ ಅಷ್ಟು ವ್ಯಾಲಿಡ್ ಆಗಿದೆ, ಅಷ್ಟು ಎಕ್ಸಾಕ್ಟ್ ಆಗಿದೆ, ಅಕ್ಯುರೇಟ್ ಆಗೇ ಇದೆ, ಜನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಒದ್ದಾಡ್ತಿದ್ದಾರೆ ಅನ್ನೋದು. ಸೊ ನಿಮಗೆ I think ಅಲ್ಲಿಂದ ನನಗೆ ಆ ಫ್ಯಾನ್ ಅನ್ನೋದು ಶುರು ಆಯಿತು ಅನ್ಸುತ್ತೆ ಆ ಫೀಲಿಂಗು. ಬಟ್ ಅವ್ರ ವ್ಯಕ್ತಿನೇ ಬೇರೆ ಥರ. ನಿಮಗೆ ಇವಾಗ ಸಿನಿಮಾ ಉಪೇಂದ್ರ ಎಲ್ಲ ನೋಡಿದಾಗೆಲ್ಲ ಹೇಳೋರೆ ಹುಚ್ಚ ಹುಚ್ಚ ಅಂತ ಒಂಥರ ಆ ಥರ ಇದು ಬಂದ್ಬಿಟ್ಟಿತ್ತು. ಅವ್ರ ವ್ಯಕ್ತಿನೇ ಬೇರೆ, ನೀವು ಅವ್ರನ್ನ ಆ ಸಿನಿಮಾಗಳಲ್ಲಿ ಸ್ಕ್ರೀನ್ ಮೇಲೆ ನೋಡಿರೋದೇ ಬೇರೆ. ಸೊ ಆ ವ್ಯಕ್ತಿತ್ವ ನೋಡಿ ಇನ್ನೂ ಜಾಸ್ತಿ ಇಷ್ಟ ಆಗ್ಬಿಟ್ರು. ಇನಿಷಿಯಲಿ ನಾವು ಅವರು ಸಿನಿಮಾಗಳು ನೋಡಿ ಇಷ್ಟ ಆಗಿದ್ರು, ಆ ವ್ಯಕ್ತಿತ್ವ ನೋಡಿ ತುಂಬ ಜಾಸ್ತಿ ಇಷ್ಟ ಆಗ್ಬಿಟ್ರು. ನಾನು ಆಗಲೇ ಹೇಳ್ದಂಗೆ ಅವ್ರ ಪೇಷನ್ಸ್, ಅವ್ರ ನಿಮ್ಮ ಮಾತುಗಳನ್ನ ಕೇಳೋದಿರ್ಬೋದು, ನಿಮಗೋಸ್ಕರ ಓಕೆ ಇವ್ನು ಒಳ್ಳೇದಾಗಲಿ ಅಂತ ಒಂದಷ್ಟು ವಿಷಯಗಳು ಹೇಳೋದಿರ್ಬೋದು, ಅದೆಲ್ಲ ಮನಸ್ಸಿಂದ ಬರೋ ಮಾತು. ಇಲ್ಲ ಹೀಗೆ ಮಾಡಿ, ಇಲ್ಲ ಇದನ್ನು ಹೀಗೆ ಮಾಡಿ ಅಂತ ಅವ್ರು ಹೇಳಬೇಕಾದ್ರೆ ಗೊತ್ತಾಗತ್ತೆ ಇವ್ನಿಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾರೆ ಅಂತ. ಸೊ ಅದೆಲ್ಲ ಯಾರೋ ನಿಮ್ಗೆ ಒಳ್ಳೇದಾಗಲಿ ಅಂತ ಅಷ್ಟೆಲ್ಲ ಹೇಳ್ತೀಯಾರೆ ಅಂದಾಗ ನಿಮ್ಗೆ ಆಟೋಮೆಟಿಕ್ಲಿ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಡುತ್ತೆ. ಸೊ
ನಿಮ್ಮದೇ ಬರವಣಿಗೆ, ನಿಮ್ಮದೇ ನಿರ್ದೇಶನ, ನಿಮ್ಮದೇ ನಟನೆ, ಹೇಗೆ ಅದನ್ನ ಬ್ಯಾಲೆನ್ಸ್ ಮಾಡಿದೆ ಎಷ್ಟು? ಆ್ಯಕ್ಚುಲಿ ಡೈರೆಕ್ಟರ್ ಕೆಲಸ ತುಂಬ ಕಷ್ಟ ಅಂತ ಹೇಳ್ತಾರೆ, ಯಾಕಂದ್ರೆ ಎಲ್ಲರನ್ನೂ ಕೂಡ ಅವರೇ ಹಿಡಿತದಲ್ಲಿ ಇಟ್ಕೊಂಡು ಅವರೇ ನೋಡ್ಕೊಬೇಕು. ನೀವೇ ಹೆಂಗೆ ಸರ್ ಈ ಕಡೆ ಡೈರೆಕ್ಷನ್ನು, ಈ ಕಡೆ ನಿಮ್ಮದೇ ಆ್ಯಕ್ಟಿಂಗು ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡ್ರಿ ಅಂತ ಹೇಳಿ, ಕಷ್ಟ ಆಗ್ಲಿಲ್ವಾ ನಿಮಗೆ ಅಂತ?
ಕಷ್ಟ ಒಂದು ಸ್ವಲ್ಪ ಆಗುತ್ತೆ, ಬಟ್ ಇನಿಷಿಯಲಿ ನನಗೆ ಅದು ಕಷ್ಟ ಅನ್ನಿಸ್ತಿರ್ಲಿಲ್ಲ. ಓಕೆ ಒಪ್ಕೊಂಡಿದ್ದೀನಿ. ಆಮೇಲೆ ನಾನು ಉಪ್ಪಿ ಸರ್ನ ನೋಡಿದ್ನಲ್ಲ ಸೆಟ್ಟಲ್ಲಿ, ಅವರೇ ಆ್ಯಕ್ಟ್ ಮಾಡ್ತಿದ್ರು, ಅವರೇ ಡೈರೆಕ್ಟ್ ಮಾಡ್ತಿದ್ರು, ಅವರೇ ಎಲ್ಲ ನೋಡ್ಕೊತಿದ್ರು. ಸೊ ನನಗೆ ಅದು ಓಕೆ, ಅದು ನಾರ್ಮಲ್ ಥರ, ಅಂದರೆ ಓಕೆ ಮಾಡ್ಬೋದು ಅನ್ನೋ ಫೀಲಿಂಗಲ್ಲಿ ಇತ್ತು. ಅದೆಲ್ಲ ಕೆಲಸ ಅಷ್ಟು ಕಷ್ಟ ಆಗಲಿಲ್ಲ. ನಾನು ಆಗಲೇ ಹೇಳ್ದಂಗೆ waiting was the only difficult part ನನಗೆ. ಅದು ಬಿಟ್ಟು ಇದು ಕಷ್ಟ ಆಗೋದು, ಬಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದು. ಮುಗಿಸಿ ಮನೆಗೆ ಹೋದ್ಮೇಲೆ ಏನೋ ಒಂದು ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಆ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಕೆಲಸ ಮಾಡಬೇಕು ಮಾಡಬೇಕು ಅನ್ಸೋದು. So yes.